ಮಾಜಿ ಉಪಪ್ರಧಾನಿ ಬಾಬು ಜಗಜೀವನ್ ರಾಮ್ ರವರ ಭಾವಚಿತ್ರ ಕಾಲೇಜು ಆವರಣದಲ್ಲಿ ಕಸದಲ್ಲಿ ಕಂಡುಬಂದಿರುವುದನ್ನು ಖಂಡಿಸಿ ದಲಿತಪರ ಸಂಘಟನೆಗಳು ಸ್ಥಳದಲ್ಲೇ ಕುಳಿತು ಕಾಲೇಜು ಪ್ರಾಂಶುಪಾಲರ ವಿರುದ್ಧ ಪ್ರತಿಭಟನೆ ನಡೆಸಿದ ಘಟನೆ ನಡೆದಿದೆ.
ಅವ್ರು ಏನ್ ರೆಸ್ಪಾನ್ಸ್ ಬರ್ಕೊಡ್ತಾರೆ? ಇಲ್ಲ, ತಾವು ಆಕ್ಷನ್ ಮಾಡ್ಬಿಟ್ಟು ನಿಮ್ಗೆ ಅರ್ಥ ಆಗ್ತಾ ಇದೆ, ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ. ಶೌಚಾಲಯ ಪಕ್ಕದಲ್ಲೇ ಒಂದು ಕಸದ ಬುಟ್ಟಿಗೆ ನಮ್ಮ ಬಾಬು ಜಗಜೀವನ್ ರಾಮ್ನವರ ಒಂದು ಫೋಟೋವನ್ನ ಬಿಸಾಕಿರೋ ಒಂದು ಶಿಕ್ಷಣ ಇಲಾಖೆಗೆ ಹೇಳಿ ಧಿಕ್ಕಾರ.
ಚಿಂತಾಮಣಿ ನಗರದ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದ ಪಕ್ಕ ಇರುವ ಶೌಚಾಲಯದ ಸಮೀಪವಿರುವ ಕಸದಲ್ಲಿ ಬಾಬು ಜಗಜೀವನ್ ರಾವ್ರವರ ಭಾವಚಿತ್ರವನ್ನ ಕಿಡಿಗೇಡಿಗಳು ಬಿಸಾಡಿ ಅವಮಾನ ಮಾಡಿರುವುದನ್ನ ಖಂಡಿಸಿ ಮಾದಿಗ ದಂಡೋರ ಹಾಗೂ ದಲಿತಪರ ಸಂಘಟನೆಗಳ ಪದಾಧಿಕಾರಿಗಳು ಭಾವಚಿತ್ರ ಬಿಸಾಡಿರುವ ಸ್ಥಳದಲ್ಲೇ ಕುಳಿತು ಕಾಲೇಜು ಪ್ರಾಂಶುಪಾಲರ ವಿರುದ್ಧ ಧಿಕ್ಕಾರಗಳನ್ನು ಕೂಗುತ್ತಾ ಪ್ರತಿಭಟನೆ ನಡೆಸಿದರು. ಈ ಕೂಡಲೇ ಅಮಾನತುಗೊಳಿಸಿ ಅವರ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಬೇಕೆಂದು ಪಟ್ಟು ಹಿಡಿದರು. ಪ್ರತಿಭಟನಾ ಸ್ಥಳಕ್ಕೆ ಧಾವಿಸಿದ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಯಕುಮಾರ್ ಹಾಗೂ ಸಿಬ್ಬಂದಿ ಬಾಬು ಜಗಜೀವನ್ ರಾವ್ರವರ ಭಾವಚಿತ್ರಕ್ಕೆ ಅವಮಾನ ಮಾಡಿರುವವರ ವಿರುದ್ಧ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದು ಭರವಸೆ ನೀಡಿದರೂ ಸಹ ಪ್ರತಿಭಟನಾಕಾರರು ಪ್ರತಿಭಟನೆಯನ್ನ ಕೈಬಿಡಲಿಲ್ಲ. ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿ ಭೇಟಿ ನೀಡಿ ಕಸದಲ್ಲಿ ಬಾಬು ಜಗಜೀವನ್ ರಾವ್ರವರ ಭಾವಚಿತ್ರವನ್ನ ಬಿಸಾಡಿರುವವರ ವಿರುದ್ಧ ತನಿಖೆ ನಡೆಸಿ ಕಾನೂನು ಕ್ರಮ ಜರುಗಿಸುವ ಭರವಸೆ ನೀಡಿದ ನಂತರ ಪ್ರತಿಭಟನೆಯನ್ನ ಹಿಂಪಡೆಯಲಾಯಿತು.
ಶೌಚಾಲಯ ಪಕ್ಕದಲ್ಲೇ ಒಂದು ಕಸದ ಬುಟ್ಟಿಗೆ ನಮ್ಮ ಬಾಬು ಜಗಜೀವನ್ ರಾಮ್ನವರ ಒಂದು ಫೋಟೋವನ್ನ ಬಿಸಾಕಿರೋ ಒಂದು ಶಿಕ್ಷಣ ಇಲಾಖೆಗೆ ಹೇಳಿ ಧಿಕ್ಕಾರ. ತಾವು ಜವಾಬ್ದಾರಿ ವಹಿಸ್ಕೊಂಡಿದ್ದೀರಿ. ಜವಾಬ್ದಾರಿ
ದಲಿತ ನಾಯಕರಿಗೆ ಒಂದು ಅವಮಾನ ಇದು.
ಇಲ್ಲಿ ಇಕ್ಕಿರೋದು ಯಾರು? ಒಂದು ಪಾಯಿಂಟ್ ಅಷ್ಟೇ ಬೇಕಾಗಿರೋದು. ಅವ್ರು ಏನ್ ರೆಸ್ಪಾನ್ಸ್ ಬರ್ಕೊಡ್ತಾರೆ? ಇಲ್ಲ, ತಾವು ಆಕ್ಷನ್ ಮಾಡ್ಬಿಟ್ಟು ಅವರು ಅವ್ರನ್ನ ಸಸ್ಪೆಂಡ್ ಮಾಡ್ಬಿಟ್ಟು ಇಲ್ಲಿಂದ ಟ್ರಾನ್ಸ್ಫರ್ ಮಾಡ್ತೀರಾ? ಜವಾಬ್ದಾರಿ ನೀವು ತಗೊಳ್ತೀರಾ? ತಾವು ಕ್ರಮ ವಹಿಸ್ತೀರಾ? ನೀವು ಜವಾಬ್ದಾರಿ ತಗೊಂಡು ಕ್ರಮ ವಹಿಸ್ತೀರಾ?
ಅಲ್ಲೇ ಇತ್ತು ಅಂತ ನನಗೆ ಹೇಳಿದ್ದಾರೆ.
ಇದೆ ಇದೆ ಮೇಡಮ್.
ಅಲ್ಲ, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಎಲ್ಲಿತ್ತು ಅನ್ನೋದ್ರ ಬಗ್ಗೆ ನನಗೆ ಈಗ ತಹಸೀಲ್ದಾರ್ ಹೇಳಿದ್ದಕ್ಕೆ ಒಂದಲ್ಲಿ ಏನಾಗ್ತಾ ಇದೆ ಗಲಾಟೆ, ಒಂದು ವಿಸಿಟ್ ಮಾಡಿ ರಿಪೋರ್ಟ್ ಮಾಡಿ ಮೇಡಮ್ ಅಂದಿದ್ದಕ್ಕೆ ನಾನು ಬಂದಿದ್ದು. ಸೊ ಈ ಕಾಲೇಜು ನನ್ನ ಕಂಟ್ರೋಲಲ್ಲಿ ಇರೋದಿಲ್ಲ, ಪಿ ಯುದು ಡಿಗ್ರಿ ಕಾಲೇಜು ನನ್ನ ಕಂಟ್ರೋಲಲ್ಲಿ ಇರೋದಿಲ್ಲ.
ಅವರು ಮಾಡಿಸಿರೋದು ಒಳಗಡೆ ಹೋಗಿ ಎಲ್ಲ ಕ್ಲೀನ್ ಮಾಡಿಸಿರೋದು. ಮತ್ತೆ ಅವ್ರಿಗೆ ಗೊತ್ತಿರ್ತದೆ ಮೇಡಮ್ ಏನೇನಿತ್ತು ಏನು.
ಸರ್, ಯಾವತ್ತು
ಪ್ರಶ್ನೆ ಪ್ರಶ್ನೆ ಬಂದು ಫೋಟೋ ಇತ್ತ ಇಲ್ವಾ ನೀವು ಕೊಟ್ಟಾಗ ಅಷ್ಟೇ.
ನಾನು ಹೇಳ್ತಾ ಇರೋದು ಕೇಳ್ತಾ ಇರೋದು ಏನು ಅಂದ್ರೆ, ನೀವು ಹ್ಯಾಂಡ್ ಓವರ್ ಮಾಡುವಾಗ ನಿಮಗೆ ಸಂಬಂಧಪಟ್ಟಿದ್ದು ಏನೇನು ವಸ್ತುಗಳಿತ್ತು ಅದನ್ನ ನೀವ್ ಏನ್ ಮಾಡ್ಕೊಂಡ್ರಿ, ಆ ಟೈಮಲ್ಲಿ ಏನ್ ಗಮನಿಸ್ಕೊಂಡ್ರೆ ಅದ್ ನೀವೇ ಹೇಳ್ಬೇಕು ಅಂತ ಹೇಳ್ತಾರೆ.
ನಾನು ಇವತ್ತು ಚಾರ್ಜ್ ತಗೊಂಡಿರೋದು, ಅವ್ರೇನೋ ರಜೆ ಹಾಕಿರೋದ್ರಿಂದ ನಾನು ಇವತ್ತು
ಪ್ರಿನ್ಸಿಪಾಲ್ ಅವ್ರಿಗೆ ಹಸ್ತಾಂತರ ಮಾಡಿ ಮೇಡಮ್, ಅವರೇ ತಗೊಂಡೋಗ್ಬೇಕು ಅಲ್ಲಿವರೆಗೂ. Degree principal
degree principal ಎತ್ಕೊಂಡು
ಅವರೇ ಅವರೇ ಇಟ್ಕೊಂಡಿದ್ದಾರೆ ಬಿಡಪ್ಪ.
ಕೆಳಗಡೆ ಇದೆ ನೋಡಿ.
Aslam Pasha, M M T V news, Chintamani.